Hello friends, SRPsquare Kannada ಚಾನಲ್ಗೆ ನಿಮಗೆಲ್ಲ ಸ್ವಾಗತ. ಈ ವಿಡಿಯೋದಲ್ಲಿ ನಾನು ಆರೋಗ್ಯಕರವಾದಂತಹ ಮೃದುವಾದಂತಹ ಜೋಳದ ರೊಟ್ಟಿ ಮಾಡೋದು ಹೇಗೆ ಅನ್ನೋದನ್ನು ಕೆಲವಷ್ಟು ಟಿಪ್ಸ್ಗಳ ಮೂಲಕ ಹೇಳ್ಕೊಡ್ತಾ ಇದ್ದೀನಿ. ಈ ವಿಡಿಯೋವನ್ನು ಕಂಪ್ಲೀಟಾಗಿ ನೀವು ಸ್ಕಿಪ್ ಮಾಡದಿರೇ ನೋಡಿದ್ರಿ ಅಂದರೆ ಖಂಡಿತವಾಗ್ಲೂ ವಿಡಿಯೋ ಮುಗಿದ ತಕ್ಷಣ ನೀವು ಇದೇ ರೀತಿ ರೊಟ್ಟಿಯನ್ನು ಆರಾಮವಾಗಿ ಮಾಡ್ಕೊಂಡು ತಿನ್ನಬಹುದು. ಹಾಗಾದರೆ ಮೊದಲಿಗೆ ನಾವು ಒಂದು ಪಾತ್ರೆಗೆ ಸುಮಾರು 1.5 ಗ್ಲಾಸ್ನಷ್ಟು ನೀರನ್ನು ಹಾಕ್ಕೊಳ್ತಾ ಇದ್ದೀನಿ. 1.5 ಗ್ಲಾಸಿಗೆ 1.5 ಸ್ಪೂನ್ ಉಪ್ಪನ್ನು ಹಾಕ್ಕೊಳ್ತಾ ಇದ್ದೀನಿ. ಇದನ್ನು ಚೆನ್ನಾಗಿ ಕುದಿಯೋದಕ್ಕೆ ಬಿಡಬೇಕು. ನೀರು ಚೆನ್ನಾಗಿ ಕುದಿ ಬರ್ತಾ ಇದೆ ಅಂದಾಗ ಸುಮಾರಾಗಿ 6 ಸ್ಪೂನ್ನಷ್ಟು ಜೋಳದ ಹಿಟ್ಟನ್ನು ಇದಕ್ಕೇ ಸೇರಿಸ್ಕೊಳ್ಬೇಕು. ಹಿಟ್ಟನ್ನು ಸೇರಿಸ್ಕೊಂಡ ತಕ್ಷಣ ನಿಮ್ಮ ಮನೆಯಲ್ಲಿರೋ ಸ್ಟೀಲಿಂದು ಅಥವಾ ಕಟ್ಟಿಗೆ ಕಡ್ಡಿಯಿಂದನೋ ಈ ರೀತಿಯಾಗಿ ನೋಡಿರಿ, ನಾನು ಯಾವ ರೀತಿ ಹೋಲ್ ಮಾಡ್ಕೊಳ್ತಾ ಇದ್ದೀನೋ ಮಧ್ಯಭಾಗದಲ್ಲಿ ಇದೇ ರೀತಿಯಾಗಿ ಚೆನ್ನಾಗಿ ಹೋಲ್ ಮಾಡಿ ಅದನ್ನು ಕುದಿಯೋದಕ್ಕೆ ಸುಮಾರಾಗಿ 5ರಿಂದ 10 ನಿಮಿಷ ಬಿಟ್ಟುಬಿಡಬೇಕು. ಈ ರೀತಿ ಕುದಿಸೋದ್ರಿಂದ ರೊಟ್ಟಿ ಹಿಟ್ಟು ಸ್ವಲ್ಪನೂ ಗಂಟಾಗೋದೇ ಇಲ್ಲ. ಆ ರೀತಿಯಾಗಿ ಮೃದುವಾದಂತಹ ರೊಟ್ಟಿಗಳು ತಯಾರಾಗುತ್ತೆ. ಈಗ ಗ್ಯಾಸನ್ನು ಆಫ್ ಮಾಡಿ ಸುಮಾರು 5 ನಿಮಿಷಗಳ ಕಾಲ ತಟ್ಟೆ ಮುಚ್ಚಿಡಬೇಕು. ಆ ನಂತರ ಚೆನ್ನಾಗಿ ಒಂದು ಸ್ಪೂನಿನ ಸಹಾಯದಿಂದ ಸ್ವಲ್ಪನೂ ಗಂಟುಗಳಿಲ್ದಂತೆ ಚೆನ್ನಾಗಿ ಕಲಿಸ್ಕೊಳ್ಬೇಕು. ಕಲಸಿ ಅದನ್ನು ಒಂದು ತಟ್ಟೆಗೆ ಹಾಕ್ಕೊಳ್ಬೇಕು. ಈಗ ಸ್ವಲ್ಪ ಅಗಲವಾದಂತಹ ತಟ್ಟೆ, ನಾವು ಇದಕ್ಕೆ ಪರಾತ ಅಂಥೇಳಿ ಕರಿತೀವಿ. ಈ ಪರಾತದಲ್ಲಿ ಇದನ್ನು ಹಾಕಿ ಚೆನ್ನಾಗಿ ಇದನ್ನು ನಾದ್ಕೊಳ್ಬೇಕು. ನಾದ್ಕೊಳ್ಳೋದಕ್ಕೂ ಮೊದಲು ಹಿಟ್ಟಿನ ಹದವನ್ನು ಚೆಕ್ ಮಾಡ್ಕೊಳ್ಬೇಕು. ಇಷ್ಟಕ್ಕೇ ನಾದಿದರೆ ಕರೆಕ್ಟ್ ಆಗುತ್ತೆ ಅಂದರೆ ಸರಿ, ಇಲ್ಲ ಅಂದರೆ ಸುಮಾರು 1ರಿಂದ 2 ಸ್ಪೂನ್ನಷ್ಟು ಜೋಳದ ಹಿಟ್ಟನ್ನು ಹಾಕ್ಕೊಳ್ಬೇಕು. ನಾನು 2 ಸ್ಪೂನ್ ಜೋಳದ ಹಿಟ್ಟನ್ನು ಹಾಕಿ ಒಂದು ಬೌಲಲ್ಲಿ ಅಥವಾ ಒಂದು ಪಾತ್ರೆಯಲ್ಲಿ ಸ್ವಲ್ಪ ನೀರನ್ನು ಸಹ ತಣ್ಣೀರಿದು ಈ ನೀರನ್ನು ಸಹ ಇಟ್ಕೊಂಡಿರಬೇಕು. ಈಗ ಅದನ್ನು ನಾದ್ತಾ ಹೋಗಬೇಕು. ಚೆನ್ನಾಗಿ ಗಂಟುಗಳಿಲ್ದಂತೆ ನಾದಬೇಕು. ಹಿಟ್ಟನ್ನು ಚೆನ್ನಾಗಿ ನಾದಿದರೆ ಮಾತ್ರ ರೊಟ್ಟಿಗಳು ಸಹ ಸ್ವಲ್ಪನೂ ಗಂಟುಗಳಿಲ್ದಂತೆ ಚೆನ್ನಾಗಿ ಮೃದುವಾದಂತಹ ರೊಟ್ಟಿಗಳನ್ನು ಮಾಡೋದಕ್ಕೆ ಸಾಧ್ಯ ಆಗುತ್ತೆ. ನೋಡಿರಿ, ಈ ರೀತಿಯಾಗಿ ನಾದ್ಕೊಳ್ಬೇಕು. ಉದ್ದೋದಕ್ಕೆ ಅಥವಾ ಬಡಿಯೋದಕ್ಕೆ ನಿಮಗೆ ಯಾವ ರೀತಿ ಸರಿ ಅನಿಸುತ್ತೋ ಆ ರೀತಿ ಹದವನ್ನು ನೀವು ಮಾಡ್ಕೊಳ್ಬೇಕು. ಈಗ ರೊಟ್ಟಿ ಹಿಟ್ಟಿಗೆ ಬೇಕಾದಷ್ಟು ಹಿಟ್ಟನ್ನು ಒಂದು ರೊಟ್ಟಿಗೆ ಕೆಲವೊಬ್ಬರು ದಪ್ಪ ಕೆಲವೊಬ್ಬರು ತೆಳು ಈ ರೀತಿ ಮಾಡ್ತಿರ್ತೀರಿ. ಹಾಗಾಗಿ ನಿಮ್ಮ ಇಷ್ಟಕ್ಕೆ ತಕ್ಕಂತೆ ಹಿಟ್ಟನ್ನು ತೆಗೆದುಕೊಂಡು ಈ ರೀತಿ ಒಣ ಹಿಟ್ಟನ್ನು ಹಾಕಿ ಈ ರೀತಿ ಬಡಿತಾ ಹೋಗಬೇಕು. ಬಡಿಯೋದಕ್ಕೆ ಕಾರಣ ಏನಪ್ಪ ಅಂದರೆ ರೊಟ್ಟಿಯ ಅಂಚುಗಳೆಲ್ಲ ಕಟ್ಟಾಗಬಾರ್ದು, ಸೀಳಬಾರ್ದು ಅನ್ನೋ ಉದ್ದೇಶ. ಸ್ವಲ್ಪ ಬಡಿದ ನಂತರ ಮತ್ತೆ ಲಟ್ಟಣಿಗೆಯಿಂದ ನಮಗೆ ದಪ್ಪ ತೆಳು ಯಾವ ರೀತಿ ಬೇಕೋ ಆ ರೀತಿ ನಾವು ಈ ರೊಟ್ಟಿಯನ್ನು ಉದ್ಕೊಳ್ಬೇಕು. ನೋಡಿರಿ, ಇಷ್ಟೇ ಬಹಳಷ್ಟು ಈಸಿಯಾಗಿ ಸುಲಭವಾಗಿ ರೊಟ್ಟಿಗಳನ್ನು ಮಾಡ್ಕೊಳ್ಬೋದು. ಬಹಳ ಬೇಗನೆ ಸಹ ಆಗುತ್ತೆ. ಜೊತೆಗೆ ಜೋಳದ ರೊಟ್ಟಿಗಳು ಆರೋಗ್ಯಕ್ಕೆ ಬಹಳನೇ ತುಂಬಾ ಮುಖ್ಯ. ನಾವು ಆದಷ್ಟು ಚಪಾತಿ ತಿನ್ನೋದಕ್ಕಿಂತ ಪ್ರತಿನಿತ್ಯ ರೊಟ್ಟಿ ತಿಂದರೆ ದೇಹಕ್ಕೂ ಸಹ ಬಹಳ ಒಳ್ಳೆಯದು. ಈಗ ಹಂಚನ್ನು ಬಿಸಿ ಮಾಡೋದಕ್ಕೆ ಇಟ್ಕೊಂಡಿದ್ದೀನಿ. ಹಂಚು ಬಿಸಿ ಆಗಿದೆ. ಬಿಸಿ ಆದ ನಂತರ ನೋಡಿರಿ, ಹಂಚು ಎಷ್ಟು ದೊಡ್ಡದಿದೆಯೋ ಅಷ್ಟು ದೊಡ್ಡ ರೊಟ್ಟಿಯನ್ನು ನಾನಿಲ್ಲಿ ಉದ್ದಿದ್ದೀನಿ. ಈಗ ನೀರನ್ನು ಒಂದು ಬಟ್ಟೆಯಿಂದ ಚೆನ್ನಾಗಿ ಸುತ್ತಲೂ ಒಂದು ಸ್ವಲ್ಪನೂ ಗ್ಯಾಪ್ ಬಿಡದಂತೆ ನೀರನ್ನು ಹಚ್ಕೊಳ್ಬೇಕು. ಈ ರೀತಿಯಾಗಿ ಹಚ್ಚಿದ ನಂತರ ಸ್ವಲ್ಪ ಬೇಯೋದಕ್ಕೆ ಬಿಡಬೇಕು. ನೋಡಿರಿ, ಗೊತ್ತಾಗುತ್ತೆ ನಿಮಗೆ. ಈ ರೀತಿಯಾಗಿ ಆದ ನಂತರ ಸ್ವಲ್ಪ ತಿರುಗಿಸ್ಕೊಂಡು ಬಿಡ್ರಿ. ಈಗಲೂ ಸಹ ಅಷ್ಟೇ. ಈಗ ಒಂದು ಬಟ್ಟೆಯನ್ನು ತಗೊಂಡು ಚೆನ್ನಾಗಿ ಸುತ್ತಲೂ ಅಂಚುಗಳೆಲ್ಲ ಚೆನ್ನಾಗಿ ಬೇಯೋ ಥರ ಒತ್ತಬೇಕು. ಬಟ್ಟೆಯ ಸಹಾಯದಿಂದನೇ ಒತ್ತಿದರೆ ರೊಟ್ಟಿ ಚೆನ್ನಾಗಿರುತ್ತೆ, ಮೃದುವಾಗಿ ಬರುತ್ತೆ. ಇಷ್ಟೇ ಈಸಿಯಾಗಿ ರೊಟ್ಟಿಯನ್ನು ಮಾಡ್ಕೊಳ್ಬೋದು. ಇನ್ನೊಂದು ರೊಟ್ಟಿ ತೋರಿಸ್ತಾ ಇದ್ದೀನಿ ನೋಡಿರಿ. ನೋಡಿರಿ, ಈ ರೀತಿಯಾಗಿ ಒಂದು ಸ್ವಲ್ಪ ಬಡ್ಕೊಳ್ಬೇಕು. ಆ ನಂತರ ಮತ್ತೆ ಅದನ್ನು ಲಟ್ಟಣಿಗೆ ಸಹಾಯದಿಂದ ನಮಗೆ ಯಾವ ಸೈಜ್ ಬೇಕೋ ಆ ಸೈಜ್ ರೊಟ್ಟಿಯನ್ನು ಉದ್ಕೊಳ್ಬೇಕು. ರೊಟ್ಟಿ ಮಾಡೋದೇನು ಕಷ್ಟದ ವಿಷಯನೇ ಅಲ್ಲ, ಚಪಾತಿಗಿಂತಲೂ ಬೇಗನೆ ಈ ರೊಟ್ಟಿಯನ್ನು ಮಾಡ್ಕೊಳ್ಬಹುದು. ನೋಡಿರಿ, ಮತ್ತೆ ಬೇಯೋದಕ್ಕೆ ಹಾಕ್ಕೊಳ್ತಾ ಇದ್ದೀನಿ ಹಂಚಿನ ಮೇಲೆ. ಮತ್ತೆ ನೀರನ್ನು ಹಚ್ಚಬೇಕು. ನೀರು ಹಚ್ಚಿ ಬೇಯಿಸಬೇಕು. ಭಾಳಷ್ಟು ಸುಲಭವಾಗಿ ಮಾಡ್ಕೊಳ್ಬೋದು. ರೊಟ್ಟಿ ಮಾಡೋದಕ್ಕೆ ಬರೋದೇ ಇಲ್ಲ ಅನ್ನೋರು ಸಹ ನೀವು ಈ ವಿಧಾನವನ್ನು ಬಳಸಿದ್ರಿ ಅಂದರೆ ಖಂಡಿತವಾಗ್ಲೂ ರೊಟ್ಟಿ ಮಾಡ್ತೀರಿ. ಒಂದೇ ಸತಿ ಅಲ್ಲ, ಪ್ರತಿ ದಿವಸ ರೊಟ್ಟಿನೇ ಈಸಿ ಮಾಡೋದಕ್ಕೆ ಅನ್ನೋ ಅಷ್ಟರ ಮಟ್ಟಿಗೆ ನೀವು ಸುಲಭವಾಗಿ ರೊಟ್ಟಿಯನ್ನು ಮಾಡ್ಕೊಳ್ಬಹುದು. ನೋಡಿರಿ, ಇಷ್ಟೇ. ಯಾರ್ಯಾರೆಲ್ಲ ನನ್ನ SRPsquare Kannada ಚಾನಲ್ಗೆ ಸಬ್ಸ್ಕ್ರೈಬರ್ ಆಗಿಲ್ವೋ ದಯವಿಟ್ಟು ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ನೀವು ಸಬ್ಸ್ಕ್ರೈಬ್ ಮಾಡ್ಕೊಳ್ಳೋದ್ರಿಂದ ನನ್ನ ವಿಡಿಯೋಗಳು ಯಾವುದನ್ನೇ ಅಪ್ಲೋಡ್ ಮಾಡಲಿ ನಿಮಗೆ ನೋಟಿಫಿಕೇಷನ್ ಬರುತ್ತೆ. ಆರಾಮಾಗಿ ನೀವು ನನ್ನ ವಿಡಿಯೋಗಳನ್ನು ನೀವು ನೋಡಬಹುದು. ಈಗ ಇನ್ನೊಂದು ರೊಟ್ಟಿಯನ್ನು ಬೇಯಿಸೋದು ತೋರಿಸ್ತಾ ಇದ್ದೀನಿ, ನೋಡ್ಕೊಳ್ರಿ. ಹಂಚಿನ ಮೇಲೆ ರೊಟ್ಟಿ ಹಾಕಿದ ತಕ್ಷಣ ನೀರನ್ನು ಹಚ್ಕೊಳ್ಬೇಕು.
ನೀರು ಹಚ್ಚಿ ಒಂದು ಸೆಕೆಂಡ್ ಬಿಟ್ಟರೂ ಸಾಕು, ಆನಂತರ ತಿರುಗಿಸ್ಬೇಕು. ಮತ್ತೆ ಇನ್ನೊಂದು ಬದಿ ತಿರುಗಿಸಿ ಈ ರೀತಿ ಬಟ್ಟೆಯಿಂದ ನಾವು ಎಲ್ಲ ಬದಿಯಲ್ಲೂ ಚೆನ್ನಾಗಿ ಮೃದುವಾಗಿ, ಜೋರಾಗಿ ಒತ್ತಬಾರ್ದು, ಮೀಡಿಯಮ್ ಆಗಿ ಒತ್ಕೊಳ್ಬೇಕು. ನೋಡಿರಿ ಎಷ್ಟು ಚೆನ್ನಾಗಿ ಉಬ್ಬಿರುವಂತಹ ರೊಟ್ಟಿ ಸಿಗುತ್ತೆ. ನೀವು ಈ ವಿಡಿಯೋವನ್ನು ನೋಡಿದ ತಕ್ಷಣ ಖಂಡಿತವಾಗ್ಲೂ ರೊಟ್ಟಿ ಮಾಡ್ಕೊಳ್ತೀರಾ ಅಂಥೇಳಿ ಅಂದ್ಕೊಂಡಿದ್ದೀನಿ. ರೊಟ್ಟಿ ಮಾಡ್ಕೊಳ್ಳೋದಷ್ಟೇ ಸುಲಭ ಅಲ್ಲ, ಮಾಡಿದ ಮೇಲೆ ಅದನ್ನು ಯಾವ ರೀತಿ ಎತ್ತಿಟ್ಕೊಳ್ಬೇಕು ಅನ್ನೋದನ್ನು ಸಹ ತೋರಿಸ್ತಾ ಇದ್ದೀನಿ ನೋಡಿರಿ. ಒಂದು ಹೋಲಿರುವಂತಹ ಪಾತ್ರೆ ಎಣ್ಣೆ ತೊಗೋಬೇಕು, ಇಲ್ಲ ಅಂದರೆ ನೀವು ಬಿದಿರಿನ ಬುಟ್ಟಿಯಲ್ಲೂ ಸಹ ಈ ರೊಟ್ಟಿಗಳನ್ನು ಹಾಕಿಟ್ಕೊಳ್ಬೋದು. ನೋಡಿರಿ ಎಷ್ಟು ಮೃದುವಾದಂತಹ ರೊಟ್ಟಿಗಳು. ನೀವು ಆರಾಮವಾಗಿ 2ರಿಂದ 3 ದಿನ ಇದೇ ರೀತಿ ಮೆತ್ತಗಿರುವಂತಹ ರೊಟ್ಟಿಗಳನ್ನು ನೀವು ತಿನ್ಬೋದು. ಈ ರೀತಿ ಹೋಲಿರುವಂಥ ತಟ್ಟೆಗೆ ನೀವು ಹಾಕಿಟ್ಕೊಳ್ರಿ, ಅಥವಾ ಬಿದಿರಿನ ಬುಟ್ಟಿಯನ್ನಾದರೂ ತಂದ್ಕೊಳ್ರಿ. ಸುಮಾರಾಗಿ ನಾನೀಗ ತೋರಿಸಿರೋ ಅಂತಹ ಕ್ವಾಂಟಿಟಿನಲ್ಲಿ ನೀವು ಮಾಡ್ಕೊಂಡ್ರಿ ಅಂದರೆ ಸುಮಾರು 15 ರೊಟ್ಟಿಗಳು ನಿಮಗೆ ಮಾಡ್ಕೊಳ್ಬೋದು. 1.5 ಗ್ಲಾಸ್ನಲ್ಲಿ ಸುಮಾರು 15 ರೊಟ್ಟಿಗಳನ್ನು ಆರಾಮವಾಗಿ ಮಾಡ್ಕೊಳ್ಬೋದು. ಮೃದುವಾದಂತಹ ತೆಳುವಾದಂತಹ ರೊಟ್ಟಿಗಳೀಗ ತಯಾರಾಗಿದೆ. ಈ ರೊಟ್ಟಿಯನ್ನು ಬಡಿಸ್ತಾ ಇದ್ದೀನಿ ಒಂದು ತಟ್ಟೆಯಲ್ಲಿ. ರೊಟ್ಟಿ, ಸೌತೆಕಾಯಿ, ಬದನೆಕಾಯಿ ಪಲ್ಯ, ಅದರ ಜೊತೆಗೆ ಸ್ವಲ್ಪ ಸೊಪ್ಪಿನ ಪಲ್ಯ ಮತ್ತು ಮೆಂತೆಕಾಳಿನ ಪಲ್ಯ. ಈ ರೀತಿಯಾಗಿ ರೊಟ್ಟಿ ಜೊತೆಗೆ ಒಂದು ಅಥವಾ ಎರಡು ಪಲ್ಯಗಳನ್ನು ನೀವು ತಿಂದ್ರಿ ಅಂದರೆ ಖಂಡಿತವಾಗ್ಲೂ ದಿನಕ್ಕೆ ಒಂದೇ ಹೊತ್ತು ಊಟ ಸಾಕು ಅಂಥೇಳಂತೀರ. ಅಷ್ಟು ನೀವು ಹೊಟ್ಟೆ ತುಂಬಿದ ಅನುಭವ, ಜೊತೆಗೆ ಆರೋಗ್ಯಕರವಾದಂತಹ ಆಹಾರನೂ ಹೌದು. ನನ್ನ ಈ ವಿಡಿಯೋ ಇಷ್ಟ ಆಯಿತು ಅಂದರೆ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳ್ರಿ, ಹಾಗೆ ಲೈಕ್ ಮತ್ತು ಶೇರ್ ಮಾಡಿರಿ. ಧನ್ಯವಾದಗಳು.